ಬೆಳಗಾವಿ ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಗಂಡು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ಸವದತ್ತಿ ತಾಲೂಕಿನ ಹಲಕಿ ಕಲ್ಪನಾ ಲಮಾಣಿ ಮೃತಪಟ್ಟ ಬಾಣಂತಿ. ಗಂಡು ಮಗುವಿಗೆ ಜನ್ಮ ನೀಡಿದ ಕಲ್ಪನಾ ಆರೋಗ್ಯವಾಗಿದ್ದರು. ಏಕಾಏಕಿ ಸಂಜೆ ಆರೋಗ್ಯದಲ್ಲಿ ಏರುಪೇರಾದ ಕಾರಣದಿಂದ ಆಕೆಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಐಸಿಯುಗೆ ವರ್ಗಾಯಿಸಲಾದರೂ ಅಲ್ಲಿ ಚಿಕಿತ್ಸೆ ಫಲಿಸದೆ ಆಕೆ ಮೃತಪಟ್ಟಿದ್ದಾಳೆ.
ಕೇಸ್ ಒಳಗೆ ಕೂತು ಕೇಸ್ ಪೇಪರ್ ಎಲ್ಲ ನಾನು ಇದು ಮಾಡ್ತಿದ್ದೆವು. ನಾವು ಅದಕ್ಕೆ ಪೊಲೀಸ್ ಕೇಸೇ ಮಾಡಿದ್ದೆವು. ಅಂದ್ರೆ ಏನು ಕರೆಕ್ಟ್ ಏನಿದೆ ಅಂತೇಳಿ ಹೊರಗೆ ಬರಲಿ ಅಂತೇಳಿ. ಹಾಗಾಗಿ MLC ಮಾಡಿದ್ದೆವು. ಈಗ ಪೊಲೀಸ್ ಕೇಸ್ ಆಗಿದೆ. ಮತ್ತೆ ಏನಾಗ್ತದೆ, ಈಗ ಪೋಸ್ಟ್ ಮಾರ್ಟಮ್ ಆಗ್ತದೆ. ಪೋಸ್ಟ್ ಮಾರ್ಟಮ್ ಇಂದ ಏನು ಸತ್ಯಾಂಶ ಹೊರಗೆ ಬರ್ತದೆ. ಈ 6 o'clockಗೆ ಒಬ್ಬರ ಸಿಸರೇನ್ ಮಾಡಿದ್ದ ಬಾಣ.
ಈ ಘಟನೆ ನಡೆದ ಬಳಿಕ ಕುಟುಂಬಸ್ಥರು ಆಸ್ಪತ್ರೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಹೆರಿಗೆ ವಾರ್ಡ್ನಲ್ಲಿ ಶುಚಿತ್ವ ಅನ್ನೋದೇ ಇಲ್ಲ, ವೈದ್ಯರು ಇಲ್ಲಿ ಇರೋದಿಲ್ಲ, ವೈದ್ಯಕೀಯ ವಿದ್ಯಾರ್ಥಿಗಳು ರೋಗಿಗಳನ್ನ ತಪಾಸಣೆ ಮಾಡ್ತಾರೆ ಎಂದು ಆರೋಪಿಸಿದ್ರು. ಕಲ್ಪನಾ ಲಮಾಣಿ ಮಂಗಳವಾರ ರಾತ್ರಿ ಗಂಡು ಮಗುವಿಗೆ ಜನ್ಮ ನೀಡಿದ ಬಳಿಕ ವೈದ್ಯರು ಸಂಜೆ 6ಕ್ಕೆ ಬಿಪಿ ಲೋ ಇದ್ದ ಕಾರಣ ಮೃತಪಟ್ಟಿದ್ದಾಳೆ ಎಂದು ಹೇಳಿದ್ದಾರೆ. ಇದಕ್ಕೆ ನೇರ ಕಾರಣ ಜಿಲ್ಲಾಸ್ಪತ್ರೆಯ ವೈದ್ಯರು ಎಂದು ಕಲ್ಪನಾ ಸಹೋದರಿ ರಾಜಶ್ರೀ ಲಮಾಣಿ ಆರೋಪಿಸಿದ್ದಾರೆ.
ಬೇಕಾರಂತಂದ್ರೂ ಕೊಟ್ಟಿಲ್ಲ ಇವ್ರು, ಗೊತ್ತಾ?
ನಾವು ಇದು ಪೇಷಂಟ್ಗೆ ಒಂದು ಅನ್ಯಾಯ ಸಿಗೋ ಮಟ್ಟ ನಾವು ಇಲ್ಲಿಂದ ಕದ್ಲುದಿಲ್ರಿ.
ಅಂದ್ರೆ ಬಂದಾಗ ಪೇಷಂಟ್ ಆರಾಮಿತ್ತು, ಇಲ್ಲಿ ಬರಂದ್ರೆ ಇದಾಗ್ಲಿಲ್ಲ.
ನಾ ಹೌದು ಹೌದು ಹೌದು, ಇಲ್ಲಿ ಬರಂತಲೇನೆ ಆರಾಮಾಗಿಲ್ಲ.
8 ಗಂಟೆ ಮಟ್ಟ, 8 ಗಂಟೆ ಮಟ್ಟ ಆರಾಮಿದ್ದೆ ಪೇಷಂಟ್.
8 ಗಂಟೆ ಮಟ್ಟ ಆರಾಮದಾರ್ರಿ ಆರಾಮದಾರ ಪೇಷಂಟ್.
ಸೀಜರಿಂಗ್ ಆತು.
ಆರಾಮ ಈಗ ಆಮಂತಲೇ ಡಾಕ್ಟರ್ ಈ ರೀತಿ ಅಂತ ಹೇಳ್ತಾರ.
ನಾರ್ಮಲ್ ಡೆಲಿವರಿ ಏನ್ರಿ?
ಇಲ್ಲ ಇಲ್ಲ, ಇದು ಸಿಜರಿಂಗ್ ರೀ.
ಸೀಜರಿಂಗ್.
ಫಸ್ಟ್ ಇದು ನಾರ್ಮಲ್, ಅದು ಸಿಜರಿಂಗ್ ಐತ್ರಿ. ಅವಾಗ ಏನೂ ತೊಂದರೆ ಆಗಿಲ್ಲ. ಈಗ ಏನು ಇವತ್ತೇನು 2 ಟೈಮ್ ಆಪರೇಷನ್ ಮಾಡಿದಾರ ಅಂತ ಹೇಳ್ತಾರೆ ನಮ್ಗೆ. ಫಸ್ಟ್ ಟೈಮ್ ಆಪರೇಷನ್ ಸಕ್ಸಸ್ ಆಗಿಲ್ಲ, ಆಮೇಲೆ ಇನ್ನೊಂದ್ಸಲ ಆಪರೇಷನ್ ಮಾಡಿ.